ಓ, ಫೈನಲಿ ನೀವು ಸೇವಿಂಗ್ಸ್ ಮಾಡೋದನ್ನು ಶುರು ಮಾಡಿದ್ದೀರಿ ಅಂತ ಆಯಿತು. ಆದರೆ ಇಲ್ಲಿ ದೊಡ್ಡ ಪ್ರಶ್ನೆ ಏನಪ್ಪ ಅಂದರೆ, ಸೇವ್ ಮಾಡಿದ ಹಣನ ನಾವು ಎಲ್ಲಿಡಬೇಕು? ಏನು ಅಕೌಂಟಲ್ಲಿ ಇಡಬೇಕಾ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಅಥವಾ ಮನೇಲಿ ಎಲ್ಲಾದರೂ ಬಚ್ಚಿಡಬೇಕಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸಾಕ್ಟಾಗಿ ಹಣನ ಎಲ್ಲಿ ಸೇವ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. Easy options, no confusions. ಬರೀ ಮೂರು ಥರ ನೀವು ಸೇವಿಂಗ್ಸನ್ನು ಸ್ಟಾರ್ಟ್ ಮಾಡಿದರೆ ಸಾಕು. ಮೊದಲನೇದಾಗಿ ಎಮರ್ಜೆನ್ಸಿ ಸೇವಿಂಗ್ಸ್. ನೀವು ಆರ್ ಡಿನೋ ಅಥವಾ ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಈ ಥರ ಆ್ಯಪ್ನ ಬಳಸ್ಕೊಂಡು ಒಂದು ಐದರಿಂದ ಹತ್ತು ಸಾವಿರದವರೆಗೂ ಒಂದು ಎಮರ್ಜೆನ್ಸಿ ಫಂಡ್ ಅಂತ ಬೆಳೆಸಿ. ಈ ಎಮರ್ಜೆನ್ಸಿ ಫಂಡ್ನ ಅಂದರೆ ಅಮೌಂಟನ್ನು ನಿಮಗೆ ಯಾವಾಗಾದರೂ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಬಳಸಬೇಕು. ಇಲ್ಲದೇ ಇದ್ದರೆ ಈ ಅಮೌಂಟನ್ನು ಟಚ್ ಕೂಡ ಮಾಡಬಾರ್ದು. ಎರಡನೇದಾಗಿ ಮ್ಯೂಚುವಲ್ ಫಂಡ್ನಲ್ಲಿ ಐದುನೂರು ರೂಪಾಯಿ ತಿಂಗಳಿಗೆ ಅಂತೆ ಎಸ್ ಐ ಪಿ ಮಾಡಿ. ಅದಕ್ಕೆ ನೀವು ಗ್ರೋ, ಏಂಜಲ್ ಒನ್, ಝೀರೋದಾ ಅಥವಾ ಫೋನ್ಪೇ ಈ ಥರದ ಆ್ಯಪ್ಗಳನ್ನು ಬಳಸ್ಕೊಂಡು ತಿಂಗಳಿಗೆ ಐದುನೂರು ಸಾವಿರನೋ ಎಸ್ ಐ ಪಿನ ಈ ಫ್ಲೆಕ್ಸಿ ಕ್ಯಾಪ್ನಲ್ಲಿ ಅಥವಾ ಇಂಡೆಕ್ಸ್ ಫಂಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮ್ಯೂಚುವಲ್ ಫಂಡ್ಸ್ ಲಾಂಗ್ ಟರ್ಮ್ಗೆ ತುಂಬ ಒಳ್ಳೆಯದು. ಅಂದರೆ ತುಂಬ ವರ್ಷ ನೀವು ಸೇವಿಂಗ್ಸ್ ಮಾಡೋಕ್ಕೆ ಬಹಳ ಒಳ್ಳೆ, ಹಾಗೆಯೇ ಸೇಫ್ ಕೂಡ ಹೌದು. ನಿಮ್ಮ ಸಂಪತ್ತು ನಿಧಾನವಾಗಿ ಬೆಳೆಯೋಕ್ಕೆ ಶುರುವಾಗುತ್ತೆ. ಮೂರನೇದಾಗಿ ತಿಂಗಳಿಗೆ ನೂರರಿಂದ ಐದುನೂರವರೆಗೂ ಗೋಲ್ಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ಇವಾಗಿನ ಕಾಲದಲ್ಲೂ ನಮ್ಮ ಭಾರತದಲ್ಲಿ ಈ ಗೋಲ್ಡ್ ತುಂಬ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್. ಹಾಗಂತ ಗೋಲ್ಡ್ ಜ್ಯುವೆಲರೀಸ್ನ ಪರ್ಚೇಸ್ ಮಾಡೋದಲ್ಲ. ಈ ಫೋನ್ಪೇ, ಪೇಟಿಎಮ್ ಅಥವಾ ಟಾಟಾ ನಿಯೋ ಈ ಥರ ಆ್ಯಪ್ಗಳಲ್ಲಿ ಡಿಜಿಟಲ್ ಗೋಲ್ಡ್ ಅಂತ ಇರುತ್ತೆ. ಅದರಲ್ಲಿ ನೀವು ಮಿನಿಮಮ್ ಹಂಡ್ರೆಡ್ ರುಪೀಸಿಂದ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಬಹುದು. ಅದು ಸೆಕ್ಯೂರ್ ಕೂಡ ಇದೆ. ಹಾಗೆಯೇ ನಿಮಗೆ ಅಮೌಂಟ್ ಯಾವಾಗ ಬೇಕಾಗುತ್ತೋ ಆವಾಗ ತಕ್ಷಣವೇ ಬಿಡಿಸ್ಕೊಳ್ಬಹುದಾಗಿದೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಮಗೆ ಒಂದು ಲಕ್ಷನೇ ಬೇಕಂತೇನಿಲ್ಲ. ಬರೀ ಐನೂರು ರೂಪಾಯಿ, ಅದ್ರ ಜೊತೆಗೆ ಒಂದಷ್ಟು ಒಳ್ಳೆಯ ಹವ್ಯಾಸ ಇದ್ದರೆ ಸಾಕು. ಸಣ್ಣದಾಗೇ ಶುರು ಮಾಡಿ ಕಂಟಿನ್ಯೂ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗೋಣ. ಆವಾಗ ದುಡ್ಡಿಗೋಸ್ಕರ ನಾವು ಕೆಲಸ ಮಾಡೋದಲ್ಲ, ನಮಗೋಸ್ಕರ ದುಡ್ಡೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇದೇ ಥರ ಫೈನಾನ್ಸ್ ಟಿಪ್ಸ್ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.